ಈ ವಿಡಿಯೋದಲ್ಲಿ ಬರುವ ಮಾಹಿತಿಗಳು ನಿಮ್ಮ ಅವೇರ್ನೆಸ್ಗೋಸ್ಕರ ಮಾತ್ರ, ಬೇರೆ ಯಾವುದೇ ವಿಷಯಕ್ಕಾಗಲಿ ಸಬ್ಜೆಕ್ಟ್ಗಾಗಲಿ ಯಾರಿಗಾಗಲಿ ಉದ್ದೇಶಪೂರ್ವಕವಾಗಿ ಹೇಳಿಲ್ಲಪ್ಪ. ದಯವಿಟ್ಟು ನಿಮ್ಗೆ ಅನ್ಸ್ತು ಅಂದ್ರೆ ಕ್ಷಮೆ ಇರಲಿ. ರೆವಿನ್ಯೂ ಸೈಟ್ಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಆ ಸೈಟ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಜಮೀನು ಹೇಗೆ ಬಂತು, ಯಾರಿಂದ ಬಂತು ಅಂತ ಎಲ್ಲ ನನಗೆ ಗೊತ್ತಿರಂಗೆ ತಿಳಿಸಿದ್ದೀನಿ ಹಳೆ ವಿಡಿಯೋಗಳಲ್ಲಿ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಂತಾ ಇರೋದು. ವಿಡಿಯೋನ
ನಿಮಿಷ ಕೇಳಿಸ್ಕೊಳ್ರಿ, ನಿಮಗೆ ಎದೆ ಜಲ್ ಅನಿಸ್ತದೆ.
ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಸೈಟ್ಗೆ ಮೂವತ್ತೈದು ಸಾವಿರ ರೂಪಾಯಿ ಲಂಚ ತಗೊಂತಾರೆ ಮಿನಿಮಮ್.
ಏನಪ್ಪ ಇದು ವಿಶ್ವನಾಥ್ ಸರ್ ಹಿಂಗೆ ಹೇಳ್ತಾ ಇದಾರೆ ಅಂತ ನೀವು ಅನ್ಕೊಬೋದು. ಹೌದು, ಯಾಕಂದ್ರೆ ರೆವಿನ್ಯೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಲ್ಲ, ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಏನು ಕೊಟ್ಟಿದ್ರಿ ಅಂತ.
ಮಿನಿಮಮ್ ನೂರು ನಿವೇಶನ ಮಾಡ್ತಾರೆ, ಅದ್ರಲ್ಲಿ ಎಪ್ಪತ್ತೈದು ರೆವಿನ್ಯೂ ಸೈಟ್.
ನೀವು ಅನ್ಕೊಬೋದು ಏನಕ್ಕೆ ಈ ಟಾಪಿಕ್ನ ಇವಾಗ ಹೇಳ್ತಾ ಇದ್ದೀರಾ ಸರ್, ಏನ್ ಇದ್ರಲ್ಲಿದೆ, ಎಲ್ಲ ಗೊತ್ತಿರೋದೇ ಅಲ್ಲ ಅಂತ ನೀವು ಅನ್ಕೊಬೋದು.
ಪಿ ಟಿ ಸಿ ಅಲ್ಲಿ ನಾವು ಲ್ಯಾಂಡ್ ಮಾರಂಗೇ ಇಲ್ಲ, ಅದನ್ನು ಸೈಟ್ ಹೊಡಿತಾವ್ರೆ.
ಬಟ್ ಇವರು ಇನ್ನೊಂದು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅದಕ್ಕಂತಾನೆ ನಿಮಗೆ ಈ ವಿಡಿಯೋ ಮಾಡಿರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು.
ಅನುಮತಿ ಇಲ್ಲದೆ ಹಣ ಕಂದಾಯ ನಿವೇಶನಗಳನ್ನ ಎಗ್ಗಿಲ್ದಂಗ್ ಮಾಡ್ತಾವ್ರೆ.
ವ್ಯವಸಾಯ ಮಾಡೋಕ್ಕೆ ವ್ಯವಸಾಯ ಮಾಡ್ಕೊಂಡು ನಿಮ್ಮ ಜೀವನ ನಡೆಸ್ರಿ ಅಂತ ಬಡವರಿಗೆ ಒಂದು ಜಮೀನನ್ನು ಕೊಡ್ತಾರೆ. ಈಗ ಆ ಜಮೀನುಗಳನ್ನು ಲೇಔಟ್ಗಳು ಮಾಡ್ಬಿಡ್ತಾವ್ರೆ.
ಗ್ರೀನ್ ಬೆಲ್ಟ್ ಹೊಡಿತಾವ್ರೆ. ಅಗ್ರಿಕಲ್ಚರ್ ಒಂದು ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಬೇಕು.
ರೆವಿನ್ಯೂ ಸೈಟ್ಗಳಲ್ಲಿ ತಗೊಂತಾ ಇರೋರು ಬಡವರೇನೆ. ಹಿಂಗೊಂದು ನೆಲೆ ಆಗಲಿ, ಒಂದು ಸೈಟ್ ಆಗಲಿ, ಒಂದು ಸ್ವಂತ ಮನೆ ಆಗಲಿ ಅಂತ ತಗೊಳಕ್ ಹೋಗ್ತೀರಾ. ಬಟ್
ಆಶ್ರಯ ಸೈಟ್ ನಂಬರ್ ಹಾಕ್ಬಿಟ್ಟು ಬೋಗಸ್ ಅನ್ನ ರಿಜಿಸ್ಟ್ರೇಷನ್ ಮಾಡ್ತಾ ಇರ್ತಾರೆ.
ನೀವು ತಗೊಂತೀರಲ್ಲ ರೆವಿನ್ಯೂ ಸೈಟ್ಗಳಲ್ಲಿ ಬರುವ ಜಮೀನು ಯಾವ ರೀತಿ ಬಂತು, ಹೇಗ್ ಬಂತು ಅನ್ನೋದನ್ನ
ರಿಜಿಸ್ಟ್ರೇಷನ್ ಹೆಂಗ್ ಮಾಡ್ತಾರೆ? ಅಪಾರ್ಟ್ಮೆಂಟ್ ನಂಬರ್ ಹಾಕ್ತಾರೆ.
ಯಾರು ತಿಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇರಲ್ಲ. ಕಮ್ಮಿ ಬೆಲೆಗೆ ಸಿಗುತ್ತೆ ಸೈಟು ಅಂತ ನಾವು ತಗೊಳಕ್ ಹೋಗ್ತೀವಿ. ಬಟ್ ಸಮಸ್ಯೆ ಏನು ಅಂತ ನಮ್ಮ ಸಾರು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಇವತ್ತು ಅಕ್ರಮ, ಇಷ್ಟು ದೊಡ್ಡ ಅಕ್ರಮ ನಡೀತಾ ಇದ್ರು ಕೂಡ ಯಾವ್ದನ್ನ ಸಣ್ಣ ಅಕ್ರಮ ಆದ್ರೂ ಜೈಲ್ಗೆ ಹಾಕ್ತೀವಿ ನಾವು.
ಸೊ ಈ ತರ ರೆವಿನ್ಯೂ ರಿಜಿಸ್ಟ್ರೇಷನ್ ಆಗೋದ್ರಿಂದ ಸರ್ಕಾರಕ್ಕೆ ಲಾಭ ಇದೆಯಾ ಇಲ್ವಾ ಅಂತಾನು ಸಾರ್ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಮಂತ್ರಿಗಳು
ಅದರಿಂದ ನಮ್ಮ ಸರ್ಕಾರಕ್ಕೆ ಆದಾಯ ಬರ್ತದೆ. ಹದಿನೈದು ಲಕ್ಷ ರೂಪಾಯಿ ಇಲ್ಲದೆ ಒಂದು ಸಬ್
ಯಾರಿಗೆ ಎಷ್ಟು ದುಡ್ಡು ಬರುತ್ತೆ, ಏನ್ ಬರುತ್ತೆ, ದಯವಿಟ್ಟು ಇದು ನಮ್ಗೆ ಬೇಕಾಗಿಲ್ಲ.
ಅದನ್ನ ಕಂದಾಯ ನಿವೇಶನಗಳ ನೋಂದಣಿ ನಿಲ್ಬೇಕು ಇಮಿಡಿಯೇಟ್.
ಓಕೆ ಸರ್.
ಯಾರು
ಒಳ್ಳೆ ಟಾಪಿಕ್ನ, ಒಳ್ಳೆ ಮ್ಯಾಟರ್ನ ಒಳ್ಳೆ ಟೈಮಲ್ಲಿ ಸಾರ್ ಅವರು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನಕ್ಕಪ್ಪ ಅಂತಾನು ನಾನು ನಿಮ್ಮ ಜೊತೆ ಇವತ್ತು ಹಂಚ್ಕೊಂತ ಇದ್ದೀನಿ.
ತಕ್ಷಣದಿಂದ ನಾಳೆಯಿಂದ ಸಬ್ ರಿಜಿಸ್ಟರ್ಗಳೇ ದೊಡ್ಡ ಕಲ್ಪ್ರಿಟ್.
ರೆವಿನ್ಯೂ ಲೇಔಟ್ ಮಾಡಲೇಬಾರ್ದು ಅಂತ ಗೊತ್ತಿದ್ರು ಲೇಔಟ್ಗಳನ್ನ ಮಾಡ್ತಾ ಇದಾರಲ್ಲ ಸರ್, ಅಂತವ್ರಿಗೆ ಏನ್ ಹೇಳೋಣ?
ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆ ಅಕ್ರಮ ಏನ್ ನೋಂದಾವಣಿ ಮಾಡ್ತಾವ್ರೆ ಅದನ್ನ ನಿಲ್ಲಿಸಬೇಕು.
ಸಬ್ ರಿಜಿಸ್ಟ್ರು ಸರಿ ಇಲ್ಲ ಅಂದ್ರೆ ಸರ್, ಈ ತರ ಜಮೀನುಗಳನ್ನ ಬಡವರಿಂದ ಕಮ್ಮಿ ಬೆಲೆಗೆ ತಗೊಂಡು ಲೇಔಟ್ ಫಾರ್ಮ್ ಮಾಡಿ ಮಾರಿ ದುಡ್ಡು ಮಾಡಿ ಆ ಜಮೀನ ಹಾಗೂ ಆ ಸೈಟ್ನ ಇಲ್ದಿರಂಗೆ ಎಷ್ಟೋ ಜನ ರೋಡಲ್ಲಿ ಇದ್ದಾರೆ. ಅಂತಹ ಲೇಔಟ್ ಫಾರ್ಮೇಶನ್ ಮಾಡಿದ್ರಲ್ಲ ಅವ್ರನ್ನ ಏನ್ ಮಾಡ್ಬೇಕು ಸರ್? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರೆವಿನ್ಯೂ ಸೈಟ್ಗಳು ಏನೇನ್ ಸಮಸ್ಯೆಗಳು ಬರುತ್ತೆ ಅಂತ ನಮ್ಮ ಎಮ್ ಎಲ್ ಎ ಅವರೇ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಹೇಗೆ ರಿಜಿಸ್ಟರ್ ಮಾಡ್ತಾರೆ, ಹೇಗೆ ನಿಮ್ಗೆ ಮೋಸ ಆಗ್ತೀವಿ ನಾವು ಅನ್ನೋದನ್ನೆಲ್ಲ ಕ್ಲೀನಾಗಿ ತಿಳಿಸಿದ್ದಾರೆ. ಇನ್ಮೇಲಾದ್ರೂ ಹುಷಾರಾಗಿ ರೆವಿನ್ಯೂ ಸೈಟ್ಗಳಿಗೆ ಇನ್ವೆಸ್ಟ್ ಮಾಡುವಾಗ ಯೋಚನೆ ಮಾಡಿ. ಅತಿ ಬಡವರು ಅವರ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಲಿ ಅಂತ ಬರುವ ಜಮೀನುಗಳನ್ನ ಲೇಔಟ್ಗಳು ಮಾಡಿ ಮಾಡ್ತಾ ಇದ್ದಾರೆ. ಸೊ ನಾವಂತ ನಮ್ಮಂತವ್ರು ತಗೊಳ್ಳೋರು ಯೋಚನೆ ಮಾಡಬೇಕು ಇನ್ಮೇಲೆ ಈ ತರದ ಸೈಟು ನಮಗೆ ನಾಳೆ ದಿನ ಉಳಿತದ ಉಳಿಯಲ್ವಾ ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಇದಕ್ಕೆ ಮೂಲ ಪ್ರಾಬ್ಲಮ್ ಆಗದೆ ಆ ಲೇಔಟ್ನ ಫಾರ್ಮೇಶನ್ ಮಾಡ್ತಾರಲ್ಲ ಅಂತವ್ರೆ. ಸೊ ಈ ತರ ಲೇಔಟ್ಗಳನ್ನ ಮಾಡಿ ಮಾರಿ ಅವ್ರು ಚೆನ್ನಾಗಿರ್ತಾರೆ, ತಗೊಂಡಿರೋರು ನಾವು ಅನುಭವಿಸ್ತಾ ಇದೀವಿ. ಸೊ ಈ ತರ ಅನುಭವಿಸ್ತಾ ಇರೋರಲ್ಲಿ ನಮ್ಮಲ್ಲೂ ಒಬ್ರು ಇದ್ದಾರೆ. ಸೊ ಆಲ್ರೆಡಿ ಒಂದು ಲೇಔಟ್ ಬಗ್ಗೆನೂ ನಾನು ನಿಮ್ ಜೊತೆ ಹಂಚ್ಕೊಂಡಿದ್ದೆ, ಒಂದು ಲೇಔಟೇ ಕಾಣೆ ಆಗಿದೆ ಅಂತ. ಸೊ ಒಂದೊಂದು ರೂಪಾಯಿನೂ ದುಡ್ದು ನಾವು ಕಷ್ಟ ಬಿದ್ದು ಒಂದು ಸೈಟ್ನ ತಗೊಂಡಿರ್ತೀವಿ. ಆ ಸೈಟ್ನ ಈ ತರ ಮೋಸ ಆಯ್ತು ಅಂದ್ರೆ ನಮ್ಮ ಕನಸು ಅಲ್ಲೇ ಮುರಿದೋಯ್ತು ಅಂತಾನೆ ಅನ್ಕೊಂಡು ಎಷ್ಟೋ ಜನ ಇವತ್ತಿಗೂ ಇದೀವಿ. ಈ ತರ ಮುಸ್ ತುಂಬಾ ಜನಕ್ಕೆ ಮೋಸ ಆಗಿದೆ ಅಂತಾನೆ ಈ ವಿಡಿಯೋ ಮಾಡಿರೋದು. ಇನ್ಮೇಲಾದ್ರೂ ಯೋಚನೆ ಮಾಡಿ, ಕಮ್ಮಿ ಬೆಲೆಗೆ ಸೈಟ್ ಸಿಗುತ್ತೆ ಅಂತ ದಯವಿಟ್ಟು ಯಾರೇ ಆಗಿರ್ಲಿ ರೆವಿನ್ಯೂ ಸೈಟ್ಗಳನ್ನ ತಗೊಳಕ್ ಹೋಗ್ಬೇಡಿ.